ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಪೆಹಲ್ಗಾಮ್ನಲ್ಲಿ ನಡೆದಂಥ ಉಗ್ರರ ದಾಳಿ ಏನಿದೆಯಲ್ಲ, ಇದು ಬೇಹುಗಾರಿಕೆ ವೈಫಲ್ಯ, ಭದ್ರತೆಯ ವೈಫಲ್ಯ ಅಂತ ನಮ್ಮ ಸನ್ಮಾನ್ಯ ಶ್ರೀ Siddaramaiah ಅವರು ನಿನ್ನೆ ಫರ್ಮಾನು ಹೊರಡಿಸಿದ್ದಾರೆ. ನಮ್ಮ ಮೀಡಿಯಾದವ್ರಿಗೂ ಸ್ವಲ್ಪ ವಿವೇಚನೆ ಅನ್ನೋದು ಕಡಿಮೆ. ಯಾರ ಹತ್ರ ಏನು ಪ್ರಶ್ನೆ ಕೇಳಬೇಕು ಅಂತ ಗೊತ್ತಿರೋದಿಲ್ಲ. ಒಂದು ಅಂತಾರಾಷ್ಟ್ರೀಯ ವಿದ್ಯಮಾನದ ಸಂದರ್ಭದಲ್ಲಿ, ಒಂದು ರಾಷ್ಟ್ರೀಯ ವಿಕೋಪ ಆದ ಸಂದರ್ಭದಲ್ಲಿ ಅದಕ್ಕೆ ಉತ್ತರದಾಯಿಯಾಗಿರೋರು ಯಾರು, ಯಾರ ಹತ್ರ ಈ ಪ್ರಶ್ನೆ ಕೇಳಬೇಕು ಅಂತ ಆಲೋಚನೆ ಮಾಡಬೇಕು. Siddaramaiah ನ ಹತ್ರ ಕೇಳಬೇಕಾದ ವಿಚಾರ ಏನು? ನೀವು ಆಂದೋಲನ ಸರ್ಕಲಲ್ಲಿ ದೊಡ್ಡದೊಂದು ಬಂಗ್ಲೆ ಕಟ್ಟಿಸ್ತಾ ಇದ್ದೀರಲ್ಲ, ಇದರ ಸಂಪನ್ಮೂಲ ಏನು ಅಂತ ಮಾಧ್ಯಮದವರು ಪ್ರಶ್ನೆ ಕೇಳಬೇಕು. ಇಲ್ಲರ ಮೂಡಾದಲ್ಲಿ ನಿಮ್ಮ ಮೇಲೆ ಪ್ರಕರಣ ನಡೀತಾ ಇದೆಯಲ್ಲ, CBI enquiry ಆಗ್ತಾ ಇದ್ದಾರಂತಲ್ಲ, ಅದ್ರ ಬಗ್ಗೆ ಏನಂತೀರಿ ಅಂತ ಕೇಳಬೇಕು. ಇಲ್ಲ SC ST ನಿಗಮದಿಂದ ದುಡ್ಡನ್ನು ಹೊಡೆದಿದ್ದಾರಂತಲ್ಲ ನಿಮ್ಮವರು, ಅದ್ರ ಬಗ್ಗೆ ಏನಂತೀರಿ ಅಂತ ಕೇಳಬೇಕು. ಅದನ್ನು ಬಿಟ್ಟು ಪಹಲ್ಗಾಮ್ನಲ್ಲಿ ನಡೆದ ದಾಳಿಗೆ ಕಾರಣ ಏನು, ಇದಕ್ಕೆ ಯಾರನ್ನು ಹೊಣೆಯಾಗಿಸಬೇಕು, ಇದನ್ನು ಹೇಗೆ ನಿಯಂತ್ರಿಸಬೇಕಾಗಿತ್ತು ಅಂತೆಲ್ಲ ಪ್ರಶ್ನೆ ಕೇಳಿದರೆ ಏನಂತ ಕೇಳಬೇಕು ನೀವು ಹೇಳಿ. ಅಂದರೆ ಮಾಧ್ಯಮದವರಿಗೆ ಯಾವಾಗ ಏನು ಪ್ರಶ್ನೆ ಕೇಳಬೇಕು ಅನ್ನೋದೇ ಗೊತ್ತಿರೋದಿಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿ. ನಮ್ಮ Siddaramaiah ಅವರು ಇದಾರಲ್ಲ, ಇವ್ರನ್ನ ಭಾರತ ದೇಶದ ಭದ್ರತಾ ಸಲಹೆಗಾರರನ್ನಾಗಿ ಮಾಡಬೇಕು. ಏನು ಅಜಿತ್ ಡೋವಲ್ ಇದಾರಲ್ಲ, ಅವ್ರನ್ನ ಕೆಳಗಿಳಿಸ್ಬಿಡ್ಬೇಕು, ಆ ಸ್ಥಳಕ್ಕೆ ಇವ್ರು ಕರ್ಕೊಂಡು ಹೋಗ್ಬೇಕು, ಅಲ್ಲಿ ಕೂಡಿಸ್ಬೇಕು ಇವ್ರನ್ನ. ಇವರು ಚೆನ್ನಾಗಿ ನಿಭಾಯಿಸಬಲ್ಲರು ಅಂತ ತಮ್ಮನ್ನು ತಾವು ತಿಳ್ಕೊಂಡಿದ್ದಾರೆ. ಈ Siddaramaiah ನ ಒಂದು ಸಮಸ್ಯೆ ಏನು ಹೇಳ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. Siddaramaiah ಅವರು ಏನು ತಿಳ್ಕೊಂಡಿದ್ದಾರೆ ಅಂದರೆ, NarendraModi ಪ್ರಧಾನಿ ಆಗಿದ್ದಾರಲ್ಲ, ಅವರು ಒಂದು ಮುಖ್ಯಮಂತ್ರಿ ಆಗಿದ್ದವರು, ಗುಜರಾತ್ ಅನ್ನುವಂಥ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿದ್ದರು, ಅವರು ಪ್ರಧಾನಮಂತ್ರಿ ಆಗಿದ್ದಾರೆ. ಹೀಗಾಗಿ ನಾನು ಅವರು ಸರಿಸಮ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ ಅವರು. ಹೀಗಾಗಿ NarendraModi ಅವರಿಗೆ ನೇರವಾಗಿ ವಾಗ್ದಾಳಿ ಮಾಡುವುದು, NarendraModi ಸರ್ಕಾರದ ತೀರ್ಮಾನಗಳನ್ನು ಇನ್ನಿಲ್ಲದ ಹಾಗೆ ವಿರೋಧಿಸುವುದು, ಬಾಲಿಶವಾದ ಹೇಳಿಕೆ ಕೊಡೋದು, ಅನುಚಿತವಾಗಿ ಹೇಳಿಕೆಯನ್ನು ಕೊಡೋದು, ಇದನ್ನು ನಿರಂತರವಾಗಿ ಮಾಡ್ಕೊಂಡು ಬಂದಿರೋರು Siddaramaiah ನವರು. ವಾಸ್ತವವಾಗಿ ನಡೆದ ವಿದ್ಯಮಾನ ಏನು ಅಂತ ಅಲ್ಲಿರೋರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಒಂದ್ಸಲ ನಾನು ಈ ಕಾಶ್ಮೀರದ ಶ್ರೀನಗರ ಇದೆಯಲ್ಲ, ಅದರಲ್ಲಿ ಬಕ್ಷಿ ಗಾರ್ಡನ್ ಅಂತ ಇದೆ, BakshiStadium ಅಂತ ಅದಕ್ಕೆ. BakshiStadium ಮುಂದ್ಗಡೆ ನಡ್ಕೊಂಡು ಹೋಗ್ತಾ ಇದ್ದೆ, ಒಬ್ಬ ಯೋಧ ನಿಂತಿದ್ದ ಅಲ್ಲಿ. ಸ್ವಾಭಾವಿಕವಾಗಿ ಅವ್ರ ಜೊತೆ ಯಾರು ಮಾತಾಡ್ಸ್ಲಿಕ್ಕೆ ಹೋಗಲ್ಲ, ಅವ್ರ ಕೈಯಲ್ಲಿ ಸ್ಟೆನ್ ಗನ್ ಇರುತ್ತೆ, ಆಮೇಲೆ ತುಂಬ ಕಠಿಣವಾಗಿ ಕಾಣಿಸ್ತಾ ಇರ್ತಾರೆ ಅವರು. ಮಾತನಾಡುವ ರೀತಿಯಲ್ಲಿ ಅವರ ಧೋರಣೆ ಇರೋದಿಲ್ಲ, ಅವರ ಭಂಗಿ ಇರೋದಿಲ್ಲ, ಅವರ ನಿಲುವು ಇರೋದಿಲ್ಲ. ಒಂದು ಗೊಂಬೆಯನ್ನು ತಂದು ನಿಲ್ಲಿಸಿದ್ರೆ ಹೇಗಿರುತ್ತೆ, ಒಂಚೂರು ಅಲ್ಲಾಡ್ಲಾರ್ದಂಥ ಒಂದು ಗೊಂಬೆಯನ್ನು ನಿಲ್ಲಿಸಿದ್ರೆ ಹೇಗಿರುತ್ತೆ, ಆ ರೀತಿ ಅವರು ಪ್ರತಿಷ್ಠಾಪನೆ ಆಗಿರ್ತಾರೆ, ಅಷ್ಟೇ ಅಲರ್ಟ್ ಆಗಿರ್ತಾರೆ. ಅಂಥದ್ರಲ್ಲಿ ಆತನನ್ನು ನಾನು ಮಾತಾಡಿಸಿದೆ. ಮಾತಾಡಿಸಿ ಕೇಳಿದೆ ನಾನು, ಭಾಳ ವರ್ಷದ ಹಿಂದಿನ ಕತೆ ಇದು, ಒಂದು ಸುಮಾರು ಒಂದು 20 ವರ್ಷದ ಹಿಂದಿನ ಕತೆ ಇದು. ಅವ್ರು ಕೇಳಿದೆ, ಅಲ್ಲ ಸ್ವಾಮಿ, ನೀವು ಭಯೋತ್ಪಾದಕರನ್ನು ಹೇಗೆ ಗುರುತು ಹಿಡಿತೀರಿ?
ಅವಾಗ ಅತಿ ಹೆಚ್ಚು ಭಯೋತ್ಪಾದನೆ ಇದ್ದಂಥ ನಾಡದು ಕಾಶ್ಮೀರ, ಯಾವಾಗಲೂ ನೆತ್ತರು ಹರಿದಾಡ್ತಾ ಇದ್ದಂಥ ಪ್ರದೇಶ ಅದು. ಆತ ಹೇಳಿದರು ನನಗೆ, ನಿಮಗೇನು ಪ್ರಶ್ನೆ ಕಾಡ್ತಾ ಇದೆಯಲ್ಲ, ಇದೇ ಪ್ರಶ್ನೆ ನಮ್ಮ ಸೈನಿಕರಿಗೂ ಕಾಡತ್ತೆ, ನಮ್ಮ ಸೇನೆಗೂ ಕಾಡತ್ತೆ, ನಮ್ಮ ದೇಶಕ್ಕೂ ಕಾಡತ್ತೆ. ಎಲ್ಲರೂ ಏನು ಅನ್ಕೊಂಡ್ಬಿಡ್ತಾರೆ ಅಂತಂದರೆ, ಭಯೋತ್ಪಾದಕ ಅಂದರೆ ಅವನು ಒಂದು ಪಿಸ್ತೂಲನ್ನು ಇಟ್ಕೊಂಡಿರ್ತಾನೆ, ಆತ ನೋಡಲಿಕ್ಕೆ ನೋಡಿದ ತಕ್ಷಣ ಈತ ಭಯೋತ್ಪಾದಕ ಉಗ್ರ ಅಂತ ಗೊತ್ತಾಗತ್ತೆ, ಆ ರೀತಿಯ ಪೋಷಾಕನ್ನು ಹಾಕಿರ್ತಾನೆ. ಹಾಗೆಲ್ಲ ಜನರು ಸ್ವಾಭಾವಿಕವಾಗಿ ಭ್ರಮಿಸುವಂಥ ವಿಚಾರ. ಅವ್ರು ಹಾಗಿರೋದಿಲ್ಲ. ಅಲ್ಲಿ ನೋಡಿ, ಎದುರುಗಡೆ ಒಬ್ಬ ಟೀ ಕುಡಿತಾ ಇದ್ದಾನಲ್ಲ, ಆತನೂ ಭಯೋತ್ಪಾದಕನಾಗಿರಬಹುದು. ಇನ್ನು ಇಲ್ಲಿ ಗಾಡಿ ತಳ್ಕೊಂಡು ಹಳೆಯ ಚಪ್ಪಲಿಯನ್ನು ಮಾರ್ತಾ ಇದ್ದಾನಲ್ಲ, ಆತ ಕೂಡ ಭಯೋತ್ಪಾದಕನಾಗಿರಬಹುದು. ಇಲ್ಲಿ ನಿಮ್ಮ ಬಸ್ಸಿನಲ್ಲಿ ಓಡಾಡ್ತಿರಲ್ಲಿ, ಸ್ಥಳೀಯ ಬಸ್ಸುಗಳಲ್ಲಿ ಓಡಾಡ್ತಾ ಇರ್ತೀವಿ, ಪಕ್ಕದಲ್ಲಿ ಕೂತ ವ್ಯಕ್ತಿ ಭಯೋತ್ಪಾದಕನಾಗಿರಬಹುದು. ಹೀಗೆ ಯಾರು ಬೇಕಾದರೂ ಭಯೋತ್ಪಾದಕ ಆಗಿರಬಹುದು. ಅವರು 24/7 ಭಯೋತ್ಪಾದಕರಾಗಿರೋದಿಲ್ಲ, ಉಗ್ರರಾಗಿರೋದಿಲ್ಲ. ಅವ್ರಿಗೆ ಇನ್ಸ್ಟ್ರಕ್ಷನ್ ಬರುತ್ತೆ, ಆ ಇನ್ಸ್ಟ್ರಕ್ಷನ್ ಬಂದಾಗ ಅವರು ಕಾರ್ಯಾಚರಣೆಯನ್ನು ಮಾಡ್ತಾರೆ. ಅಷ್ಟು ದಿವಸದ ಕಾಲ ಅಲ್ಲಿವರೆಗೂ ಸ್ಲೀಪರ್ ಸೆಲ್ಲಲ್ಲಿ ಇರ್ತಾರೆ, ತಮ್ಮ ತಮ್ಮ ಉದ್ಯೋಗವನ್ನು ಮಾಡ್ತಾ ಇರ್ತಾರೆ, ಉದ್ಯೋಗವನ್ನು ಮಾಡಿದ ಹಾಗೆ ನಟಿಸ್ತಾ ಇರ್ತಾರೆ, ಛದ್ಮವೇಷಧಾರಿಗಳಾಗಿರ್ತಾರೆ. ಯಾವಾಗ ಅಲರ್ಟ್ ಬರುತ್ತೋ ಆ ಸಂದರ್ಭದಲ್ಲಿ ಯಾವ ಜಾಗದಲ್ಲಿ ಯಾವ ಕೆಲಸ ಮಾಡಬೇಕು ಅಂತ ಆಪರೇಷನನ್ನು ಡಿಸೈಡ್ ಮಾಡಲಾಗತ್ತೋ ಅಷ್ಟು ಮಾಡಿ ವಾಪಸ್ ಮತ್ತೆ ಚಪ್ಪಲಿ ಮಾರಲಿಕ್ಕೆ ಇಲ್ಲಿ ಬಂದು ಓಡಾಡ್ತಾರೆ ಅವರು. Siddaramaiah ನವ್ರಿಗೆ ಇದನ್ನ ಹೇಳೋರು ಯಾರು? Siddaramaiah ನವ್ರಿಗೆ ಕನಿಷ್ಠ ಇದೆಲ್ಲ ಅರ್ಥ ಆಗಬೇಕು. ಮೊನ್ನೆ ಪಹಲ್ಗಾಮ್ನಲ್ಲಿ ದಾಳಿ ಆಯಿತು. ನಾನು ಸ್ವತಃ ಪಹಲ್ಗಾಮ್ಗೆ 2 ಸಲ ಹೋಗಿ ಬಂದಂಥ ವ್ಯಕ್ತಿ. ಅಲ್ಲಿ ಮುಂದೆ ಹೋದರೆ ಒಂದು ವಿಶೇಷ ಏನಂದ್ರೆ ಅದೊಂದು ಹಳ್ಳಿ ಅದು. ಆ ಹಳ್ಳಿ ಒಳಗಡೆ ಮುಂದೆ ಹೋದರೆ ನಿಮಗೆ ಗ್ಲೇಸಿಯರ್ ಇದೆ. ಆ ಗ್ಲೇಸಿಯರ್ಗೆ ಹೋಗ್ಬೇಕು ಅಂದ್ರೆ ನೀವು ಹೇಸರಗತ್ತೆ ಮೇಲೆ ಕುತ್ಕೊಂಡು ಹೋಗಬೇಕು, ಇಲ್ಲ ತುಂಬ ನಡಿಬೇಕು, ತುಂಬ ಎಲ್ಲ ಕಡೆ ಕಠಿಣವಾದಂಥ ರಸ್ತೆ ಇದೆ, ಅದು ದೊಡ್ಡದಾದಂಥ ಮೈದಾನ ಇದೆ. ನೀವು ನಡ್ಕೊಂಡು ಹೋದರೆ ಒಬ್ರಿಗೊಬ್ರು ಸಿಗೋದೇ ಇಲ್ಲ, ಆ ರೀತಿಯಾದಂಥ ವ್ಯಾಪ್ತಿ ವಿಶಾಲತೆ ಇದೆ ಅಲ್ಲಿ. ಒಬ್ರು ಇನ್ನೊಬ್ಬರನ್ನ ತಪ್ಪಿಸ್ಕೊಂಡು ಬಿಡ್ಬೋದು, ಆ ರೀತಿಯ ಸ್ಥಿತಿ ಬರುತ್ತೆ. ಹೀಗಾಗಿ ನಾವು ಗ್ರೂಪ್ನಲ್ಲಿ ಹೋದವರು ವಾಪಸ್ ನೀವೆಲ್ಲ ಓಡಾಡಿ ಇಂಥ ಜಾಗಕ್ಕೆ ಇಷ್ಟೊತ್ತಿಗೆ ಬರಬೇಕು ಅಂತ ನಾವು ಮುಂಚೆ ಇನ್ಸ್ಟ್ರಕ್ಷನ್ ಕೊಟ್ಕೊಂಡು ಹೋಗ್ತಾ ಇದ್ದದ್ದು. ನೀವು ಕೊನೆಗೆ ಇಂಥ ಜಾಗದಲ್ಲಿ ಬಂದು ನಿಲ್ಲಬೇಕು, ಏಕೆಂದ್ರೆ ಒಬ್ರಿಗೆ ಇನ್ನೊಬ್ರು ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಈಗ ಅಲ್ಲಿ ಗುಂಡಿನ ದಾಳಿ ಆಗಿದೆ, ಅದರ 1 ಕಿಲೋಮೀಟರ್ ಆಚೆ ಇಂಥದ್ದೊಂದು ಉಗ್ರರ ದಾಳಿ ಆಗಿದೆ ಅನ್ನುವಂಥ ವಿಚಾರವೇ ಆ ಕ್ಷಣದಲ್ಲಿ ಗೊತ್ತಾಗಿರೋದಿಲ್ಲ. ಕೇವಲ ಸದ್ದು ಕೇಳಬಹುದು, ಕೇಳದೇನೂ ಇರಬಹುದು. ಅಲ್ಲಿಂದ ಅಮಾಯಕರ ಸಾವಾಯ್ತಲ್ಲ, ಅವ್ರನ್ನ ಸಾಗಿಸಲಿಕ್ಕೆ ಹರಸಾಹಸ ಆಯಿತು. ಅಷ್ಟೇ ಅಲ್ಲ, ಗಾಯಾಳುಗಳಿದ್ರಲ್ಲ, ಅವ್ರನ್ನ ಹೇಸರ್ಗತ್ತೆ ಮೇಲೆ ಹಾಕೊಂಡ್ಬಂದು ಮೇನ್ ರೋಡಿಗೆ ತರಬೇಕಾಯ್ತು. ಇರೋದೊಂದು 3-4 ಹೋಟ್ಲುಗಳಿದ್ದಾವೆ. ಒಂದು ರ್ಯಾಡಿಸನ್ ಬ್ಲೂ ಹೋಟ್ಲಿದೆ. ಕಳೆದ ಸಾರಿ ಹೋದಾಗ ಅಲ್ಲಿ ಟೀ ಕುಡ್ಲಿಕ್ಕೆ ಹೋಗಿದ್ದೆ ನಾನು. ತುಂಬ ಪ್ರಕೃತಿ ರಮ್ಯವಾದಂಥ ಪ್ರದೇಶ ಅಲ್ವಾ, ಒಂದ್ಸಲ ಇಲ್ಲಿ ಉಳ್ಕೋಬೇಕು ಅನ್ನಿಸ್ತು. ಆದರೆ ರ್ಯಾಡಿಸನ್ ಬ್ಲೂನ ರೇಟ್ಗಳು ನೋಡಿದಾಗ ನಾವು ಗಾಬರಿಯಾಗಿ ವಾಪಸ್ ಬಂದದ್ದುಂಟು. ವಿಷಯ ಅದಲ್ಲ. ವಿಷಯ ಏನಪ್ಪ ಅಂತಂದರೆ, ಪಾಕಿಸ್ತಾನದಲ್ಲಿ ಉಗ್ರರು ಕಾರ್ಯಾಚರಣೆಯನ್ನು ಮಾಡುವುದನ್ನು ನಿಲ್ಲಿಸುವುದು ಹೇಗೆ ಅನ್ನೋದು ಈಗ ಎಲ್ಲರನ್ನ ಕಾಡ್ತಾ ಇರುವಂಥ ಪ್ರಶ್ನೆ. ಸರ್ಜಿಕಲ್ ಸ್ಟ್ರೈಕ್ ಮಾಡಿದರು. ಸರ್ಜಿಕಲ್ ಸ್ಟ್ರೈಕ್ ಮಾಡಿದಾಗ ಆ ಕ್ಷಣದಲ್ಲಿ ಬೆಚ್ಚಿ ಬಿತ್ತು ಪಾಕಿಸ್ತಾನ.
ಏರ್ ಸ್ಟ್ರೈಕ್ ಮಾಡಿದರು, ಅದಾದಮೇಲೆ ಬೆಚ್ಚಿ ಬಿತ್ತು ಪಾಕಿಸ್ತಾನ. ಪಾಕಿಸ್ತಾನ ಆಂತರಿಕವಾಗಿ ಬಹಳ ದೊಡ್ಡದಾದಂಥ ಬೇಗುದಿಯಲ್ಲಿದೆ, ತಳಮಳದಲ್ಲಿದೆ, ಅಂತಃಕಲಹ ಸಿಕ್ಕಾಪಟ್ಟೆ ಇದೆ. ಅಲ್ಲಿಯ ಉಗ್ರರು ಅವರದೇ ದೇಶದ ಜನರಿಗೆ ಹೊಡೆದು ಸೈನ್ಯದವರನ್ನು ಸಾಯಿಸ್ತಾ ಇದ್ದಾರೆ. ನಿಮ್ಗೆ ಗೊತ್ತಿರುವಂಥ ವಿಚಾರ. POKನಲ್ಲಿ ನಡೀತಾ ಇರೋ ವಿದ್ಯಮಾನ, ಗಿಲ್ಗಿಟ್ ಬಾಲ್ಟಿಸ್ತಾನದಲ್ಲಿ ನಡೀತಾ ಇರುವಂಥ ವಿದ್ಯಮಾನ ಎಲ್ಲ ಗೊತ್ತಿರುವಂಥದ್ದು. ಆದರೆ ಅಲ್ಲಿ ರಾಜಕೀಯವಾಗಿ ಬದುಕಬೇಕು ಅಂತಂದರೆ ಶಹಬಾಜ್ ಶರೀಫು ಭಾರತದ ವಿರುದ್ಧ ಈ ರೀತಿಯಾದಂಥ ಷಡ್ಯಂತ್ರಗಳನ್ನು ಮಾಡಬೇಕು, ಭಾರತದ ಮೇಲೆ ಈ ರೀತಿ ದಾಳಿ ಮಾಡಬೇಕು, ಅಲ್ಲಿಯ ಜನರನ್ನು ಸಮಾಧಾನ ಪಡಿಸಬೇಕು, ಅಲ್ಲಿಯ ಜನರಲ್ಲಿ ಕಿಚ್ಚನ್ನು ಹುಟ್ಟಿಸಬೇಕು, ದ್ವೇಷವನ್ನು ಹುಟ್ಟಿಸಬೇಕು, ತನ್ನ ಮೂಲಕ ತನ್ನ ಅಸ್ತಿತ್ವವನ್ನು ಉಳಿಸ್ಕೋಬೇಕು. ಅಲ್ಲಿಯ ರಾಜಕೀಯ ನಡೆಯುವುದೇ ಅಲ್ಲಿಯ ಸ್ಥಳೀಯ ಸಮಸ್ಯೆಗಳಿಂದ ಅಲ್ಲ. ನಮ್ಮಲ್ಲಿ ಒಂದು ಉಳ್ಳಾಗಡ್ಡಿಯ ರೇಟು ಜಾಸ್ತಿ ಆಗಿದ್ದಕ್ಕೆ ದಿಲ್ಲಿಯ ಸರ್ಕಾರ ಬಿದ್ದೋಯ್ತು, ಸುಷ್ಮಾ ಸ್ವರಾಜ್. ಕೇವಲ ಮತ್ತು ಕೇವಲ ಉಳ್ಳಾಗಡ್ಡಿ ರೇಟ್ ಜಾಸ್ತಿ ಆಗಿದ್ದಕ್ಕೆ. ಅಲ್ಲಿ ಹಾಗಲ್ಲ, ಅಲ್ಲಿ ನೀರಿಗೆ ತತ್ವಾರ, ಅಲ್ಲಿ ಗೋಧಿ ಹಿಟ್ಟಿಗೆ ಸಿಗಲ್ಲ, ಎಣ್ಣೆ ಸಿಗಲ್ಲ, ಹಾಲು ಸಿಗಲ್ಲ, ಎಲ್ಲವೂ ದುಬಾರಿ ಆಗಿದೆ, ಫಾರಿನ್ ರಿಸರ್ವ್ ಇಲ್ಲ, ಬೇರೆ ದೇಶಕ್ಕೆ ಹೋಗಿ ಬಿಕ್ಕಿ ಕೇಳಿ ದುಡ್ಡು ತಂದ್ರೆ ದೇಶ ನಡೆಯುತ್ತೆ. ಆದರೂ ಕೂಡ ಅಲ್ಲಿಯ ಜನ ಧರ್ಮಾಂಧ ಜನ, ಧರ್ಮದ ಅಫೀಮನ್ನು ತಿನ್ನಿಸಿದೆ ಮಾತ್ರ ಬದುಕುವಂಥ ಜನ. ಅವರಿಗೆ ಭಾರತದಲ್ಲಿ ಈ ರೀತಿ ದಾಳಿ ಮಾಡುವ ಮೂಲಕ ಅಲ್ಲಿ ತಮ್ಮ ಅಸ್ತಿತ್ವವನ್ನು ರಾಜಕಾರಣಿಗಳು ಉಳಿಸ್ಕೋಬೇಕು ಅಂತ ತೀರ್ಮಾನ ಮಾಡ್ತಾರೆ. ಹಾಗಾದರೆ ಪಾಕಿಸ್ತಾನದ ಈ ಸಮಸ್ಯೆಯಿಂದ ನಾವು ಪಾರಾಗೋದು ಹೇಗೆ? ಒಂದು ಸರ್ಜಿಕಲ್ ಸ್ಟ್ರೈಕ್ನಿಂದ ಇದನ್ನು ಶಮನ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಒಂದು ಏರ್ ಸ್ಟ್ರೈಕ್ನಿಂದ ಶಮನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, AtalBihariVajpeyee ಅವರು ಹೋಗಿ ಅಮನ್ ಯಾತ್ರ ಅಂತ ಮಾಡಿ ಬಂದ ತಕ್ಷಣ ಕಾರ್ಗಿಲ್ ಯುದ್ಧ ಮಾಡಿದಂಥ ಜನ ಅವರು. ಅಂದರೆ ಅವ್ರಿಗೆ ವಿವೇಚನೆ, ಬುದ್ಧಿ, ವಿವೇಕ ಏನೂ ಇರಲಾರ್ದಂಥ ಹುಂಬ ಜನ ಅವರು, ಹಂದಿಗಳಂಥ ಜನ ಅವರು, ಪಾಪಿ ನಾಡೋದು. ಅಂಥವ್ರಿಗೆ ಬುದ್ಧಿ ಕಲಿಸಬೇಕು ಅಂದರೆ ತುಂಬ ಚಾಕಚಕ್ಯತೆಯಿಂದ, ತುಂಬ ಸಾವಧಾನವಾಗಿ ಕೂತ್ಕೊಂಡು ತುಂಬ ಚೆನ್ನಾಗಿ ಸ್ಕೆಚ್ ಹಾಕಿ ಅವ್ರನ್ನ ಮುಗಿಸ್ಬೇಕು. ಯಾಕೆಂದರೆ Chanakya ಹುಟ್ಟಿದ ನಾಡು ನಮ್ಮದು ಭಾರತ ದೇಶ. Chanakya ತನ್ನ ಬಳಿಯ ಶಸ್ತ್ರಾಸ್ತ್ರಗಳೇ ಇರಲಾರದೆ, ಪ್ರಾಂತ್ಯ ಇರಲಾರದೆ, ಸಾಮ್ರಾಜ್ಯ ಇರಲಾರದೆ ಸಾಮ್ರಾಜ್ಯವನ್ನು ಗಳಿಸಿಕೊಟ್ಟು ನಂದರನ್ನು ಸೋಲಿಸಿದಂಥ ಮನುಷ್ಯ. ಅಂಥ ನಾಡಿನಲ್ಲಿ ಒಂದು ದೇಶದ ವಿರುದ್ಧ ನಾವು ತಿರುಗಿ ಬೀಳ್ತೀವಿ ಅಂತಂದರೆ ಅದಕ್ಕೆ ಬೇಕಾದಂಥ ತಯಾರಿಯನ್ನು ಮಾಡ್ಕೋಬೇಕು. ಅದಕ್ಕೆ ತಲೆಯನ್ನು ಸಮಾಧಾನದಲ್ಲಿ ಇಟ್ಕೋಬೇಕು, ಹೃದಯದ ಕೈಗೆ ಬುದ್ಧಿಯನ್ನು ಕೊಡಬಾರ್ದು. ಹೃದಯ ಹೇಳಿದ ಹಾಗೆ ಕೇಳಿ ಭಾವನಾತ್ಮಕವಾಗಿ ಭಾವೋದ್ವೇಗದಲ್ಲಿ ತೀರ್ಮಾನಗಳನ್ನು ಮಾಡಬಾರ್ದು. ಈ ಎಲ್ಲ ಆಲೋಚನೆಗಳನ್ನು ಸರ್ಕಾರ ಖಂಡಿತವಾಗಿ ಮಾಡಿರುತ್ತೆ. ಏಕೆಂದರೆ ಅಲ್ಲಿ ಕೂತಿರೋರು ಸಾಮಾನ್ಯರು ಯಾರೂ ಇಲ್ಲ. ಅಲ್ಲಿ ಭಾರತ ದೇಶದಲ್ಲಿ ಕೂತ್ಕೊಂಡು ಪಾಕಿಸ್ತಾನದಲ್ಲಿ ಕಾಯಿಪಲ್ಯ ತರಲಿಕ್ಕೆ ಹೋದಂಥ ಒಬ್ಬ ಉಗ್ರನನ್ನ ಆಗಂತುಕರು ಬಂದು ಶೂಟೌಟ್ ಮಾಡ್ತಾರೆ. ಯಾರು ಹೊಡೆದ್ರು ಅಂತ ಆಗಂತುಕ ಯಾರು ಅಂತ ಇಲ್ಲಿವರೆಗೂ ಗೊತ್ತಾಗೋದಿಲ್ಲ. ಅಂದರೆ ಭಾರತ ಯಾವ ಮಟ್ಟಿಗೆ ಸಮರ್ಥವಾಗಿದೆ ಅನ್ನೋದನ್ನು ಆಲೋಚನೆ ಮಾಡಿ.
ಭಾರತದಲ್ಲಿ ಕುತ್ಕೊಂಡು ಅಲ್ಲಿ ಯಾವನೋ ಒಬ್ಬ ನಮಾಜ್ ಮಾಡಿ ಹೊರಗಡೆ ಬರ್ತಾ ಇದ್ದಾನೆ, ಇದ್ದಕ್ಕಿದ್ದಾಗೆ ಥಪ್ ಅಂತ ನೆಲದ ಮೇಲೆ ಬೀಳ್ತಾನೆ. ಯಾಕೆ ಬಿದ್ದ ಅಂತ ನೋಡಿದರೆ ಗುಂಡಿನ ಸದ್ಯ ಕೇಳೋದೆಲ್ಲ ಹೆಣ ಆಗಿಬಿಟ್ಟಿರ್ತಾನೆ. ಯಾವ ರೀತಿಯ ಏಜೆಂಟ್ಸ್ ಭಾರತದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಆಲೋಚನೆ ಮಾಡಿ. ಪಾಕಿಸ್ತಾನದ ಇಡೀ ಎಕಾನಮಿ ರಾತ್ರೋರಾತ್ರಿ ಬಿದ್ದು ಹೋಗತ್ತೆ ಅಂತಂದರೆ ಭಾರತದಲ್ಲಿ ಒಂದು ಡಿಮಾನಿಟೈಸೇಷನ್ ಮಾಡಿ ಹೇಗೆ ಅವರ ಶಕ್ತಿಯನ್ನು ಸಂಪೂರ್ಣವಾಗಿ ಹರಣ ಮಾಡಿದರು ಅನ್ನೋದನ್ನು ಆಲೋಚನೆ ಮಾಡಿ. ಪಾಕಿಸ್ತಾನದ ಜೊತೆ ಯುದ್ಧ ಭಾಳ ದೊಡ್ಡ ವಿಷಯ ಅಲ್ವೇ ಅಲ್ಲ ಭಾರತಕ್ಕೆ. ಭಾರತ ಎಂದೂ ಪಾಕಿಸ್ತಾನದ ಜೊತೆ ಸೋತಿಲ್ಲ, ನೆನ್ಪಿಟ್ಕೊಂಬಿಡಿ. ಪಾಕಿಸ್ತಾನ ನಮಗೆ ತೃಣ ಸಮಾನ ಯುದ್ಧದ ದೃಷ್ಟಿಯಿಂದ ನೋಡಿದರೆ, ಸಂಪನ್ಮೂಲದ ದೃಷ್ಟಿಯಿಂದ, ಬಾಂಧವ್ಯದ ದೃಷ್ಟಿಯಿಂದ, ನೆರೆ ರಾಷ್ಟ್ರಗಳ ಸಹಾಯದ ದೃಷ್ಟಿಯಿಂದ ಭಾರತ ಈ ಕ್ಷಣದಲ್ಲಿ ಯುದ್ಧ ಮಾಡಬಹುದು ಅವ್ರ ಮೇಲೆ. ಆದರೆ ಹೇಗೆ ಮಾಡಬೇಕು, ಯಾವಾಗ ಮಾಡಬೇಕು ಅಂತ ಆಲೋಚನೆ ಮಾಡಬೇಕಾದಂಥ ಸ್ಥಿತಿ. ಇನ್ನು ಈ ಉಗ್ರರು ಒಳಗಡೆ ಬಂದು ನುಗ್ಗಿ ಮಾಡ್ತಾ ಇರೋದು ಸ್ಥಳೀಯರ ಸಮಸ್ಯೆ ಏನು ಅಂತ. ಮೊನ್ನೆ it is a failure, no doubt, ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ. ನಾನು ಹೇಳಿದಂಥ ಈ ಪ್ರದೇಶ ಇದೆಯಲ್ಲ, ಅಲ್ಲಿ ನೀವು ಎಷ್ಟು ಜನರನ್ನು ನೀವು ಸೈನಿಕರನ್ನು ಸುತ್ತಲೂ ಅಲ್ಲಿ ಭದ್ರತಾ ಸಿಬ್ಬಂದಿಯನ್ನು ನಿಲ್ಲಿಸಿದರೂ ಕೂಡ ಇಂಥ ಅವಘಡ ಆಗುವ ಸಾಧ್ಯತೆ ಇದ್ದೇ ಇರುತ್ತೆ. ನೋಡಿ, ವಿಶೇಷ ನೋಡಿ, ಒಬ್ಬನೇ ಒಬ್ಬ ಸ್ಥಳೀಯನನ್ನು ಅವ್ರು ಕೊಲ್ಲಲಿಲ್ಲ. ಯಾರು ಟೂರಿಸ್ಟು ಅನ್ನೋದು ಅವ್ರು ತುಂಬ ಚೆನ್ನಾಗಿ ಗೊತ್ತಿತ್ತು. ನೋಡ ನೋಡ್ತಾ ಅವರು ಕಣ್ಮರೆಯಾಗಿ ಹೋದರು. ಇಷ್ಟೆಲ್ಲ ಮಾಡಬೇಕು ಅಂದ್ರೆ ಸ್ಥಳೀಯರ ಸಹಾಯ ಇರುತ್ತಾ ಇರಲ್ಲ ನನಗೆ ಹೇಳಿ ನೀವು. ಅವರು ಹುಡುಕಿಕೊಂಡು ಹೋಗಿ ಯಾರು ಸ್ಥಳೀಯ ಯಾರು ಪರಸ್ಥಳೀಯ ಅಂತ ನೋಡಲಿಲ್ಲ ಅವರು. ಅವ್ರಿಗೆ ಸ್ಥಳೀಯರು ಯಾರು ಗೊತ್ತು, ಪರಸ್ಥಳೀಯರು ಯಾರು ಗೊತ್ತು. ಎಲ್ಲವನ್ನೂ ಕರಾರುವಾಕ್ಕಾಗಿ ವಾರಗಟ್ಟಲೆ ಪ್ಲಾನ್ ಮಾಡಿ ಯಾವ ಪ್ರದೇಶ ನೋಡಿ. ಅವರು ಬೇರೆ ಶ್ರೀನಗರದಲ್ಲಿ ಯಾಕೆ ಮಾಡಲಿಲ್ಲ? ಶ್ರೀನಗರದಲ್ಲಿ ಅತಿ ಹೆಚ್ಚು ಟೂರಿಸ್ಟ್ಗಳಿರುವಂಥ ಜಾಗ ಅದು, ನಿಮಗೆ ಗೊತ್ತು. ಶ್ರೀನಗರದಲ್ಲಿ ಇದಕ್ಕಿಂತ ದೊಡ್ಡ ಪ್ರಮಾಣದಲ್ಲಿ ಉಗ್ರರ ದಾಳಿ ಆಗಬಹುದಿತ್ತು, ಆಗಲಿಲ್ಲ. ಪಹಲ್ಗಾಮನ್ನೇ ಆಯ್ಕೆ ಮಾಡ್ಕೊಳ್ಳಿ. ಏಕೆ? ಅತ್ಯಂತ ನಿರ್ಜನವಾದ ಪ್ರದೇಶ, ಪಕ್ಕದಲ್ಲಿ ಕಾಡಿದೆ, ತಪ್ಪಿಸಿಕೊಂಡು ಓಡಿ ಹೋಗಬಹುದು, ಬೇಗ ಅಲ್ಲಿ ಕಾರ್ಯಾಚರಣೆಯನ್ನು ಮಾಡಲಿಕ್ಕೆ ಆಗುವುದಿಲ್ಲ, ಭದ್ರತೆ ಸಾಧ್ಯ ಆಗಲಾರದ ಮಾತು. ಈ ಎಲ್ಲ ಲೆಕ್ಕಾಚಾರಗಳನ್ನು ಬಹಳಷ್ಟು ದಿನಗಳ ಕಾಲ ಮಾಡಿ ತದನಂತರ ಈ ಆಪರೇಷನ್ ಮಾಡಲಾಗಿರುತ್ತೆ. ಅವರೇ ನಿನ್ನೆ ಬೆಳಗ್ಗೆ ಪಾಕಿಸ್ತಾನದಿಂದ ನುಸುಳ್ಕೊಂಡು ಬಂದು ಇವತ್ತು ಬೆಳಗ್ಗೆ ಗುಂಡು ಹೊಡೆದು ಓಡಿ ಹೋದಂಥ ಜನ ಅಲ್ಲ ಅವರು. Siddaramaiah ನವ್ರಿಗೆ ಇದೆಲ್ಲ ಅರ್ಥ ಆಗಬೇಕು. ಅಂದರೆ ನಮ್ಮಲ್ಲಿ ಏನು ಅನ್ಕೋತಾರೆ ಅಂತಂದರೆ, ಇಂಟರ್ನ್ಯಾಷನಲ್ ವಿಷಯಗಳು ಅಂದ್ಕೂಡಲೇ ಭಾಳ ಸರಳ, ಅದು ನಮ್ಮ ಮನೆ ಪಕ್ಕದಲ್ಲಿ ನಡೆಯುವಂಥ ವಿದ್ಯಮಾನ ಅನ್ಕೊಂಡ್ಬಿಡ್ತಾರೆ. ಅದು ಭಾಳ ಆ ಬೇಸರ ತರುವಂಥ ವಿಚಾರ. ಈಗ ಭಾರತ ದೇಶದ ಮನಸ್ಥಿತಿ ಏನು? ಭಾರತ ದೇಶದ ಮನಸ್ಥಿತಿ ಏನಪ್ಪ ಅಂತಂದರೆ, ಉಳಿದ ಎಲ್ಲ ರಾಷ್ಟ್ರಗಳು ಭಾರತ ಸಹಾಯಕ್ಕೆ ನಿಂತಿದ್ದಾವೆ. ಮೊಟ್ಟ ಮೊದಲ ಬಾರಿಗೆ ಯಾರ ಪ್ರತಿರೋಧವೂ ಇಲ್ಲದೆ, ಯಾರ ಹಂಗೂ ಇಲ್ಲದೆ, ಯಾರ ಭಯವೂ ಇಲ್ಲದೆ ಭಾರತ ಈ ಬಾರಿ ಪಾಕಿಸ್ತಾನದ ಮೇಲೆ ದಾಳಿಯನ್ನು ಮಾಡಬಹುದು.
ಒಂದು ಅಣ್ವಸ್ತ್ರ ಪರೀಕ್ಷೆ ಮಾಡಿದ್ದಕ್ಕೆ AtalBihariVajpeyee ಅವರಿಗೆ ಇದೇ ಅಮೆರಿಕ ನಿಷೇಧವನ್ನು ಹೇರಿತ್ತು, ನೆನ್ಪಿಟ್ಕೊಳ್ಳಿ. ಬರೀ ಅಣ್ವಸ್ತ್ರ ಪರೀಕ್ಷೆ ಮಾಡಿದ್ದು ರಾಜಸ್ಥಾನದಲ್ಲಿ ಭಾರತ, ಅಷ್ಟಕ್ಕೆ ನಿಷೇಧವನ್ನು, ಆರ್ಥಿಕವಾದಂಥ ದಿಗ್ಬಂಧನವನ್ನು ಅಮೆರಿಕ ಹೇರಿತ್ತು. ಇವತ್ತು ಮೊಟ್ಟ ಮೊದಲ ರಿಯಾಕ್ಷನ್ ಬಂದದ್ದು ಯಾವುದು? ಪಹಲ್ಗಾಮ್ ದಾಳಿ ಆದ ಮೇಲೆ ಮೊದಲೇ ರಿಯಾಕ್ಷನ್ನೇ ಬಂದದ್ದು ಅಮೆರಿಕೆಯಿಂದ, ಡೊನಾಲ್ಡ್ ಟ್ರಂಪ್ ಅವರಿಂದ. ಬೇರೆ ಯಾರೋ ವಿದೇಶಾಂಗ ವಕ್ತಾರರು ಮಾತಾಡಲಿಲ್ಲ, ಅಲ್ಲಿ ಗೃಹ ಸಚಿವರು ಮಾತಾಡಲಿಲ್ಲ, ಭಾರತ ದೇಶದಲ್ಲಿ ಆ ಸಂದರ್ಭದಲ್ಲಿದ್ದಂಥ ವೈಸ್ ಪ್ರೆಸಿಡೆಂಟ್ ಮಾತಾಡಲಿಲ್ಲ. ನೇರವಾಗಿ ಡೊನಾಲ್ಡ್ ಟ್ರಂಪು ಟ್ವೀಟ್ ಮಾಡಿದರು. ತದನಂತರ NarendraModi ಅವರಿಗೆ ಫೋನ್ ಮಾಡಿದರು, ನೀವು ತೆಗೆದುಕೊಳ್ಳುವ ಎಲ್ಲ ತೀರ್ಮಾನಗಳಿಗೆ ನಾವು ಬದ್ಧರಾಗಿದ್ದೇವೆ, ಯಾವ ರೀತಿಯ ಸಹಾಯ ಬೇಡಿ, ಉಗ್ರರನ್ನು ಅಡಗಿಸಲಿಕ್ಕೆ ಏನು ಬೇಕು ಎಲ್ಲವನ್ನ ಮಾಡಿ. ಅದು ಅಂದರೆ ಯುದ್ಧವನ್ನು ಸಾರಿ ಅಂತ ಪರೋಕ್ಷವಾಗಿ ಹೇಳಾಗಿದೆ. ಈ ಸಂದರ್ಭದಲ್ಲಿ ಭಾರತ ತನಗಾದಂಥ ಇಂಥ ಅವಮಾನ ಇದೆ. ಇದು ಒಂದು ಕಡೆ 26 ಜನರ ಸಾವು, ಎಂಥವ್ರಿಗೂ ಬೇಸರ ತರುವಂಥ ವಿಚಾರ, ಮತ್ತು ಒಂದು ಸರ್ಕಾರ ತಾನು ಸಮರ್ಥನೀಯವಾಗಿ ಇಲ್ಲ ಅಂತ ತೋರಿಸ್ದಂಗಿದು. ನಾವು ಯಾವುದೇ ಏನೇ ಮಾತಾಡಬಹುದು, ಭಾರತದಲ್ಲಿ ಈ ರೀತಿಯಾದಂಥ ದಾಳಿ ಇತ್ತೀಚಿನ ವರ್ಷಗಳೇ ಆಗೇ ಇರಲಿಲ್ಲ. ಮುಂಚೆ ಒಂದು ಕಾಲಕ್ಕೆ ಬಸ್ಸಲ್ಲಿ ಪರಕೀಯರ ಜೊತೆ ಮಾತಾಡಬೇಡಿ, ಪರಕೀಯರು ಕೊಟ್ಟ ವಸ್ತುವನ್ನು ತಿನ್ನಬೇಡಿ, ಬೇರೆಯವರ ವಸ್ತುವನ್ನು, ಆಗಂತುಕರ ವಸ್ತುಗಳನ್ನ ಮುಟ್ಟಬೇಡಿ, ಸೂಟ್ ಕೇಸನ್ನು ಮುಟ್ಟಬೇಡಿ, ಈ ರೀತಿಯಾದಂಥ ಬೋರ್ಡ್ಗಳನ್ನು ಎಲ್ಲ ಕಡೆ ನೋಡ್ತಿದ್ವು. ಅದರಿಂದ ಭಾರತ ಈಗ ಮುಕ್ತ ಆಗಿದೆ. ಇಂಥದ್ದೊಂದು ಘಟನೆ ನಡೆದಾಗ ಭಾರತ ಇನ್ನೊಂದು ಸಲ ಆಲೋಚನೆ ಮಾಡಬೇಕಂತ ಸಂದರ್ಭ ಬರುತ್ತೆ. ಈಗ ಅದು ತೆಗೆದುಕೊಳ್ಳುವ ತೀರ್ಮಾನ ಇದೆಯಲ್ಲ, ತುಂಬ ಪ್ರಬುದ್ಧವಾಗಿರುತ್ತೆ. ಮತ್ತು ಇನ್ನೊಂದು ಸಲ ಪಾಕಿಸ್ತಾನ ಮತ್ತೆ ಮೇಲೆ ಎದ್ದು ಕೂಡಲಿಕ್ಕೆ ಆಗಲಾರದಂಥ ತೀರ್ಮಾನ ಇರುತ್ತೆ. ಆ ತೀರ್ಮಾನ ಯಾವಾಗ ನಾವು ನೀವು ಕಾದು ನೋಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.